ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ಇವತ್ತು ವಿಸಿಟ್ ಮಾಡ್ತಿರೋ ಪ್ಲೇಸು ಪುನೀತ್ ರಾಜ್ಕುಮಾರ್ ಸ್ಮಾರಕ ಇದೆಯಲ್ಲ, ಅದನ್ನು ನಿಮ್ಗೆ ತೋರಿಸೋಣ ಅಂತ. ನಾನು ಫಸ್ಟ್ ವೀಡಿಯೋನೇ ಪುನೀತ್ ರಾಜ್ಕುಮಾರಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಿಮ್ಮ ಸಪೋರ್ಟ್ ನನಗೆ ಯಾವಾಗಲೂ ಇರಲೇಬೇಕು ಇದೇ ಥರ. ನಿಮಗೇನಾದರೂ ಈ ಚಾನಲ್ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಾನು ನಿಮಗೆ ಇವತ್ತು ತೋರಿಸ್ತಾ ಇರೋದು ಪುನೀತ್ ರಾಜ್ಕುಮಾರ್ ಸ್ಮಾರಕ ಹೆಂಗಿದೆ ಅಂತ ತೋರಿಸ್ತಾ ಇದ್ದೀನಿ. ಎಲ್ಲಿದೆ, ಹೆಂಗಿದೆ ಅಂತ ನಿಮಗೆ ಫುಲ್ ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ. ಇಲ್ಲಿ ಪುನೀತ್ ರಾಜ್ಕುಮಾರು ಮತ್ತು ಡಾಕ್ಟರ್ ರಾಜ್ಕುಮಾರು, ಪಾರ್ವತಮ್ಮ ಹಾಗೆ ಮತ್ತು ಅಂಬರೀಷ್ ಅವ್ರದ್ದು ಸ್ಮಾರಕ ಇಲ್ಲೇ ಇರೋದು. ನಾನು ನಿಮಗೆ ಫಸ್ಟ್ ತೋರಿಸ್ತಾ ಇರೋದು ಅಂಬರೀಷ್ ಅವ್ರ ಸ್ಮಾರಕ ತೋರಿಸ್ತಾ ಇದ್ದೀನಿ. ನಾನು ಫಸ್ಟ್ ಟೈಮ್ ಬಂದಿರೋದು ಇಲ್ಲಿಗೆ. ಅಂಬರೀಷ್ ಅವ್ರ ಸ್ಮಾರಕ ನಾನು ನೋಡಿರಲಿಲ್ಲ, ಮುಂಚೆ ಬಂದಿದ್ದೀನಿ ಇಲ್ಲಿಗೆ, ಆದರೆ ನೋಡಿರಲಿಲ್ಲ. ಇವತ್ತು ಫಸ್ಟ್ ಬರ್ತಾ ಇರೋದು. ಹೆಂಗಿದೆಯೋ ಅಂತ ಗೊತ್ತಿಲ್ಲ, ನಿಮ್ಮಷ್ಟು ಎಕ್ಸೈಟಿಂಗ್ ನನಗೂ ಇದೆ, ನೋಡೋಣ ಹೆಂಗಿದೆ ಅಂತ ಹೇಳಿ. ಅಂಬರೀಷ್ ಅವ್ರದ್ದು ಸ್ಟ್ಯಾಚು ಬೇರೆ ಮಾಡಿದ್ದಾರೆ ಇಲ್ಲಿ, ತುಂಬ ಚೆನ್ನಾಗಿದೆ. ಅಲ್ಲಿ ಇದರಲ್ಲಿ ಸ್ಟ್ಯಾಚು ಗಿಚ್ಚು ಏನಿಲ್ಲ, ನಾನು ನೋಡಿದ್ದೀನಿ ಒಂದು ಸಲ ಪುನೀತ್ ರಾಜ್ಕುಮಾರ್ದು ಮತ್ತು ರಾಜ್ಕುಮಾರ್ ಸರ್ದು. ನಿಮಗೆಲ್ರಿಗೂ ಪುನೀತ್ ರಾಜ್ಕುಮಾರ್ ಅಂದರೆ ತುಂಬ ಇಷ್ಟ, ನನಗೆ ಗೊತ್ತಿದೆ. ನೀವು ಇದೇ ಥರ ಪುನೀತ್ ರಾಜ್ಕುಮಾರ್ನ ಎಷ್ಟು ಇಷ್ಟಪಡ್ತೀರೋ ಅಷ್ಟೇ ನನ್ನ ಇಷ್ಟಪಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ ಗ್ರೋತ್ ಮಾಡಿಸ್ಬೇಕು. ನಿಮ್ಮದೇ ಚಾನಲ್ ಅಂದ್ಕೊಂಡು ನನ್ನ ಚಾನಲ್ನ ಗ್ರೋತ್ ಮಾಡಿ. ನಿಮ್ಮ ಸಪೋರ್ಟ್ ಹೀಗೆ ಇದ್ದರೆ ನಾನು ಮುಂದೆ ತುಂಬ ಚೆನ್ನಾಗಿರೋ ವೀಡಿಯೋ ಮಾಡ್ತೀನಿ. ನಾನು ಫಸ್ಟ್ ವೀಡಿಯೋನೇ ಪುನೀತ್ ರಾಜ್ಕುಮಾರಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನನಗಿಲ್ಲಿ ಒಂದೇ ಬೇಜಾರಂದರೆ ವಿಷ್ಣುವರ್ಧನ್ ಸರ್ದು ಒಂದು ಸ್ಮಾರಕ ಇಲ್ಲೇ ಇರಬೇಕಂತ ನನ್ನ ಆಸೆ. ನಿಮ್ಗೇನು ಅನಿಸುತ್ತೆ ಅಂತ ಕಾಮೆಂಟಲ್ಲಿ ತಿಳಿಸಿ. ವಿಷ್ಣುವರ್ಧನು, ಅಂಬರೀಷ್ ಸರು, ಆಮೇಲೆ ಪುನೀತ್ ಸರು, ಆಮೇಲೆ ರಾಜ್ಕುಮಾರ್ ಅವ್ರದ್ದು ಎಲ್ಲರದ್ದು ಒಟ್ಟಿಗೆ ಇದ್ದರೆ, ಕನ್ನಡದ ಲೆಜೆಂಡ್ರಿ ಆ್ಯಕ್ಟರ್ಸ್ ಇವರೆಲ್ಲ, ಇವ್ರದ್ದೆಲ್ಲ ಒಂದೇ ಕಡೆ ಇದ್ದರೆ ನೋಡೋರಿಗೂ ತುಂಬ ಈಸಿ ಆಗುತ್ತೆ. ಇವ್ರದ್ದು ವಿಷ್ಣುವರ್ಧನ್ದು ಮೈಸೂರಲ್ಲಿ ಮಾಡಿದಾರಂತೆ ವಿಷ್ಣುವರ್ಧನ್ ಸರ್ದು. ನಾನಿನ್ನೂ ನೋಡಿಲ್ಲ, ಯಾವಾಗಲಾದ್ರು ಒಮ್ಮೆ ಮೈಸೂರಿಗೆ ಹೋದಾಗ ಅದ್ರದ್ದು ವೀಡಿಯೋ ಮಾಡಿ ಹಾಕ್ತೀನಿ. ನನಗೆ ಗೊತ್ತಿರಲಿಲ್ಲ, ನಾನು ಹೋಗಿದ್ದೆ ಮೈಸೂರಿಗೆ, ಅಲ್ಲಿದೆ ಅಂತ ನನಗೆ ಗೊತ್ತಿರಲಿಲ್ಲ. ಗೊತ್ತಿದ್ದರೆ ನಾನು ಅದನ್ನೊಂದು ವೀಡಿಯೋ ಮಾಡ್ಕೊಂಡು ಬರ್ತಾ ಇದ್ದೆ. ನೆಕ್ಸ್ಟ್ ಟೈಮ್ ಏನಾದರೂ ಮೈಸೂರಿಗೆ ಹೋದರೆ ಖಂಡಿತ ಅದನ್ನು ಮಾಡಿ ಹಾಕ್ತೀನಿ. ಇದು ಅಂಬರೀಷ್ ಅವ್ರದ್ದು ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅಂಬರೀಷ್ ಅವ್ರದ್ದು ಮಾತ್ರ. ಹೆಂಗೆ ಕಾಣಿಸ್ತಾ ಇದೆಯಲ್ಲ. ನೆಕ್ಸ್ಟು ಇದನ್ನ ಮುಗಿಸ್ಕೊಂಡು ಹೋಗೋದೇ ಇಲ್ಲಿ ಡಾಕ್ಟರ್ ರಾಜ್ಕುಮಾರ್ ಮತ್ತು ಪುನೀತ್ ರಾಜ್ಕುಮಾರ್ ಅವ್ರದ್ದು ಸ್ಮಾರಕದ ಹತ್ರ. ಇವಾಗಲೇ 5:55 ಆಗಿದೆ, 6 ಗಂಟೆ ಕ್ಲೋಸ್ ಅನಿಸುತ್ತೆ, ಬಿಡ್ತಾರೋ ಇಲ್ವೋ ಗೊತ್ತಿಲ್ಲ. ನೋಡೋಣ ಏನಾಗತ್ತೆ ಅಂತ. ಲಕ್ಕಿದ್ರೆ ಒಳಗೆ ಹೋಗ್ಬೋದು, ಇಲ್ಲ ಅಂದರೆ ನೆಕ್ಸ್ಟು ನೋಡೋಣ ಏನಾಗತ್ತೆ ಅಂತ. ಬಿಡ್ತಾ ಇದ್ದಾರೆ, ಒಳಗೆ ಹೋಗ್ಬೋದು. ಟೈಮ್ ಆಗಿದೆ, ಉಲ್ಟಾ ಬಿಡ್ತಾ ಇದ್ದಾರೆ ಅಷ್ಟೇ, ಕ್ಲೋಸ್ ಮಾಡಿಬಿಟ್ಟು. ಉಲ್ಟಾ ಹೋದರೆ ಫಸ್ಟ್ ಸಿಗೋದೇ ಡಾಕ್ಟರ್ ರಾಜ್ಕುಮಾರ್ ಅವ್ರದ್ದು. ತುಂಬಾ ಚೆನ್ನಾಗಿದೆ ಡಾಕ್ಟರ್ ರಾಜ್ಕುಮಾರ್ ಅವ್ರದ್ದಂತೂ, ನಿಮಗೂ ಇಷ್ಟ ಆಗುತ್ತೆ ನೋಡಿ ಹೆಂಗಿದೆ ಅಂತ. ಆಲ್ಮೋಸ್ಟ್ ಎಲ್ಲರೂ ಕರ್ನಾಟಕದಲ್ಲಿರೋರು ನೋಡಿರ್ತೀರ, ನಾನೇನು ತೋರಿಸ್ಬೇಕಂತ ಇಲ್ಲ. ಆದ್ರೂ ಕೆಲವರು ಬೆಂಗಳೂರಿಗೆ ಬರ್ದೇನೆ ಇರೋರು ಇದ್ದಾರೆ, ತುಂಬ ಜನ ಇದ್ದಾರೆ ಕರ್ನಾಟಕದಲ್ಲಿ, ಅವರಿಗೋಸ್ಕರ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡಿ ರಾಜ್ಕುಮಾರ್ ಸರ್ದು ಪ್ರತಿಯೊಂದು ಫಿಲ್ಮಿದು ಪೋಸ್ಟರ್ ಹಾಕಿದ್ದಾರೆ. ಅಲ್ಲಿ ಕಾಣಿಸ್ತಾ ಇದೆಯಲ್ಲ ದೂರದಲ್ಲಿ, ಅದೇ ರಾಜ್ಕುಮಾರ್ ಅವ್ರ ಸ್ಮಾರಕ. ಯಾವ್ಯಾವ ಫಿಲ್ಮಲ್ಲಿ ಆ್ಯಕ್ಟ್ ಮಾಡಿದ್ದಾರೆ ಎಲ್ಲನೂ ಚೆನ್ನಾಗಿದೆ. ನನಗಂತೂ ತುಂಬ ಇಷ್ಟ ಅವ್ರ ಫಿಲ್ಮು. ಆಲ್ಮೋಸ್ಟ್ ಫೀಚರ್ ನೋಡಿದ್ದೀನಿ ಫಿಲ್ಮ್ನೆಲ್ಲ, ಅವ್ರದ್ದು ಹಳೆ ಫಿಲ್ಮೆಲ್ಲ ತುಂಬ ಚೆನ್ನಾಗಿದೆ, ನೋಡಿದ್ದೀನಿ.
ಆಲ್ಮೋಸ್ಟ್ ರಾಜ್ಕುಮಾರ್ ಸರ್ ಇಷ್ಟ ಇಲ್ಲ ಅನ್ನೋರು ಯಾರಿದ್ದಾರೆ ಹೇಳಿ? ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿದೆ ರಾಜ್ಕುಮಾರ್ ಅಂದರೆ ಕರ್ನಾಟಕದಲ್ಲಿ ಗೊತ್ತಿಲ್ಲದವರೇ ಇಲ್ಲ ಅಂದ್ಕೊಂಡಿದ್ದೀನಿ ನನ್ನ ಪ್ರಕಾರ. ಹಾಗೆ ಪುನೀತ್ ರಾಜ್ಕುಮಾರ್ ಸತ್ತ ತಂದೆಗಿಂತ ದೊಡ್ಡ ಹೆಸರು ಮಾಡಿದ್ದಾರೆ ಪುನೀತ್ ರಾಜ್ಕುಮಾರ್ ಅವರು. ಇದು ಪಾರ್ವತಮ್ಮ ಅವ್ರದ್ದು ಸ್ಮಾರಕ. ಅದ್ರ ಪಕ್ಕದಲ್ಲಿ ಅದರಿಂದ ಮುಂದಿರೋದೇ ಪುನೀತ್ ರಾಜ್ಕುಮಾರ್ ಅವ್ರದ್ದು, ಮಿಡ್ಲಲ್ಲಿರೋದು ಪಾರ್ವತಮ್ಮ ಅವ್ರದ್ದು. ಇಲ್ಲಿ ಕಾಣಿಸ್ತಿದೆಯಲ್ಲ, ಇದು ಪಾರ್ವತಮ್ಮ ಅವ್ರದ್ದು. ಪುನೀತ್ ರಾಜ್ಕುಮಾರ್ದು ತೋರಿಸ್ತೀನಿ ತಡೀರಿ. ಇಲ್ಲಿ ಕಾಣಿಸ್ತಿದೆಯಲ್ಲ, ಇದು ಪುನೀತ್ ರಾಜ್ಕುಮಾರ್ ಅವ್ರದ್ದು. ನಾನು ಸಂಜೆ ಆಗಿರೋದ್ರಿಂದ ಜಾಸ್ತಿ ಏನು ಜನ ಇಲ್ಲ, ಒಳ್ಳೇದಾಯಿತು. ಇಲ್ಲಾಂದರೆ ವೀಡಿಯೋ ಮಾಡೋಕ್ಕೂ ಆಗ್ತಾಯಿರಲಿಲ್ಲ, ಅಷ್ಟು ಕ್ರೌಡ್ ಇರುತ್ತೆ. ನಾನು ಲಾಸ್ಟ್ ಟೈಮ್ ಒಂದು ಸಲ ಬಂದಾಗ ತುಂಬಾ ಜನ ಇದ್ದರು, ತುಂಬ ಡೆಕೋರೇಷನ್ ಎಲ್ಲ ಮಾಡಿದರು. ಈ ಸಲ ಡೆಕೋರೇಷನ್ ಏನಿಲ್ಲ, ತುಂಬ ಜನ ಹೂವೆಲ್ಲ ಇಟ್ಟಿದ್ದಾರೆ. ಎಷ್ಟು ಪ್ರೀತಿ ಇದೆ ಅಂತ ಇದರಲ್ಲೇ ಗೊತ್ತಾಗುತ್ತೆ. ಎಲ್ಲ ಬಂದವರೆಲ್ಲ ಹೂವು ತಗೊಬಂದು ಇಡ್ತಾ ಇದ್ದಾರೆ. ಅಲ್ಲಿ ಹಾಕಿದ್ದಾರೆ ಹೂವುಗಳನ್ನ ಬಿಸಾಡಬೇಡಿ ಅಂತ ಹೇಳಿ ಬೋರ್ಡ್ ಬೇರೆ ಇದೆ, ಆದ್ರೂ ಬಿಸಾಕ್ತಾರೆ ನಮ್ಮ ಜನರು. ಏನು ಮಾಡೋಕ್ಕಾಗಲ್ಲ ಬಿಡಿ ಅವ್ರನ್ನ. ಇದೇ ನೋಡಿ ನನ್ನ ಚಿಕ್ಕ ವೀಡಿಯೋ. ನಿಮಗೇನಾದರೂ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇನ್ನೂ ಒಳ್ಳೊಳ್ಳೆ ಕಂಟೆಂಟನ್ನು ಕೊಡ್ತಾ ಇರ್ತೀನಿ. ನೀವು ಸಬ್ಸ್ಕ್ರೈಬ್ ಹೆಂಗೆ ಮಾಡ್ತೀರಾ, ಎಷ್ಟು ರೀಚ್ ಆಗುತ್ತೆ ಈ ವಿಡಿಯೋ ಅನ್ನೋದ್ರ ಮೇಲೆ ಡಿಪೆಂಡು. ನನ್ನ ಫಸ್ಟ್ ವೀಡಿಯೋದಲ್ಲಿ ಮಿನಿಮಮ್ ಒಂದು 1000 ವ್ಯೂ ಆದರೂ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೀವೆಲ್ಲ ಸಪೋರ್ಟ್ ಮಾಡೇ ಮಾಡ್ತೀರಾ, ನೋಡಿದವರೆಲ್ಲ ವೀಡಿಯೋ ಸಬ್ಸ್ಕ್ರೈಬ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಹೀಗೆ ಸಬ್ಸ್ಕ್ರೈಬ್ ಮಾಡಿದ್ರೆ ನನಗೆ ಎಷ್ಟಾಗುತ್ತೋ ಅಷ್ಟು ಟ್ರಾವೆಲ್ ಮಾಡಿ ಆದಷ್ಟು ವೀಡಿಯೋ ಮಾಡಾಕ್ತೀನಿ. ಒಳ್ಳೊಳ್ಳೆ ಪ್ಲೇಸಿದು ವೀಡಿಯೋ ಮಾಡಾಕ್ತೀನಿ. ಏನೇನು ಇಂಟ್ರೆಸ್ಟಿಂಗ್ ಇದೆ ಅದನ್ನೆಲ್ಲ ವೀಡಿಯೋ ಮಾಡಿ ನಿಮ್ಗೆ ತೋರಿಸ್ತೀನಿ. ಇನ್ನೂ ಮುಂದೆ ಮುಂದೆ ತುಂಬಾ ವೀಡಿಯೋ ಬರುತ್ತೆ ನನ್ನ ಚಾನಲಲ್ಲಿ. ನೋಡಬೇಕಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನಿಂದ ಏನಾದರೂ ತಪ್ಪಾಗಿದ್ದರೆ ಪ್ಲೀಸ್ ಕ್ಷಮಿಸ್ಬಿಡಿ. ನಾನು ನಿಮ್ಮ kannadiga. ಮುಂದೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಸಪೋರ್ಟ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ನೀವು ಎಷ್ಟು ಸಪೋರ್ಟ್ ಮಾಡ್ತೀರಾ ನಾನು ಅಷ್ಟು ಬೆಳಿತೀನಿ. ನಾನು ಬೆಳೆದ್ರೂ ಬೇರೆ ಅಲ್ಲ, ನೀವು ಬೆಳೆದ್ರೂ ಬೇರೆ ಅಲ್ಲ. ನಾನು ನಿಮ್ಮ ಕನ್ನಡದ ಹುಡುಗ, ನೀವು ಬೆಳೆಸ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಇನ್ನೂ ಮುಂದೆ ತುಂಬಾ ವೀಡಿಯೋ ಮಾಡ್ತೀನಿ. ನೀವು ಸಪೋರ್ಟ್ ಹೆಂಗೆ ಮಾಡ್ತೀರಾ ಅದ್ರ ಮೇಲೆ ಡಿಪೆಂಡು. ಇಲ್ಲಿಗೆ ನಾನು ವೀಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವೀಡಿಯೋ ಮಾಡಾಕ್ತೀನಿ, ನೀವು ಕಾಯ್ತಾ ಇರಿ. ಖಂಡಿತ ಚೆನ್ನಾಗಿರೋ ವೀಡಿಯೋನೇ ಮಾಡ್ತೀನಿ. ಇದ್ರ ರೆಸ್ಪಾನ್ಸ್ ಹೆಂಗಿದೆ ಅದರ ಮೇಲೆ ನನಗೂ ಡಿಪೆಂಡ್ ಆಗುತ್ತೆ. ನೀವು ಎಷ್ಟು ಚೆನ್ನಾಗಿ ರೆಸ್ಪಾನ್ಸ್ ಕೊಡ್ತೀರಾ ಅದ್ರ ಮೇಲೆ ಖಂಡಿತ ನಾನು ಚೆನ್ನಾಗಿರೋ ವೀಡಿಯೋ ಮಾಡ್ತೀನಿ. ಯಾರಿಗೆಲ್ಲ ಪುನೀತ್ ರಾಜ್ಕುಮಾರ್ ಇಷ್ಟ ಇದ್ದಾರೋ ಅವರೆಲ್ಲ ಸಪೋರ್ಟ್ ಮಾಡಿ please. Thank you for watching.